ಸಮಸ್ತ ಗುಣ ಸಂಪನ್ನೆ ಸರ್ವಲಕ್ಷಣ ಲಕ್ಷಿತೆ ಶರಚ್ಚಂದ್ರ ಮುಖೇ ನೀಲೆ ನೀಲ ನೀರಜ ಲೋಚನೆ. ಈ ಬಾರಿಯ ಆಷಾಢ ಅಮಾವಾಸ್ಯೆ ಅಂದರೆ ಭೀಮನ ಅಮಾವಾಸ್ಯೆ ತುಂಬ ಶ್ರೇಷ್ಠವಾದ ದಿನ. ಆಗಸ್ಟ್ 4ರಂದು ಬಂದಿರುವ ಅಮಾವಾಸ್ಯೆ ಪ್ರತಿ ತಿಂಗಳು ಅಮಾವಾಸ್ಯೆಗಿಂತ ತುಂಬ ವಿಶೇಷತೆ ಪಡೆದುಕೊಂಡಿದೆ. ಭಾನುವಾರದ ದಿನ ಅಮಾವಾಸ್ಯೆ ಇದ್ದರೆ ಆ ದಿನ ತುಂಬ ಶಕ್ತಿದಾಯಕವಾಗಿರುತ್ತದೆ. ಈ ರೀತಿ ಭಾನುವಾರದ ಅಮಾವಾಸ್ಯೆ ತುಂಬಾ ಪವರ್ಫುಲ್. ಈ ಬಾರಿ ಭಾನುವಾರ ಮಾತ್ರವಲ್ಲ, ಆಷಾಢ ಮಾಸದಲ್ಲಿ ಬಂದಿರೋದು ಮತ್ತಷ್ಟು ಶ್ರೇಷ್ಠವಾದದ್ದಾಗಿದೆ. ಈ ರೀತಿ ಆಷಾಢದಲ್ಲಿ ಅಮಾವಾಸ್ಯೆಯ ಭಾನುವಾರ ಬಂದಿರೋದು 50 ವರ್ಷಗಳ ನಂತರವೆಂದು ಜ್ಯೋತಿಷಿಗಳು ಹೇಳುತ್ತಿದ್ದಾರೆ. ಈ ಅಮಾವಾಸ್ಯೆಯ ದಿನ ಗಂಡು ಮಕ್ಕಳು ಇರುವ ಪೋಷಕರು ಈ ಪರಿಹಾರ ಮಾಡಿದರೆ ಅದ್ಭುತವಾದ ಪ್ರಯೋಜನಗಳನ್ನು ಪಡೆಯಬಹುದು. ಇನ್ನು ನಿಮಗೆ ಹಣಕಾಸು ತೊಂದರೆ ಇದ್ದರೆ ಈ ವಿಶೇಷ ದಿನ ಎರಡು ವಸ್ತುಗಳು ಮನೆಗೆ ತಂದರೆ ನೀವು ಲಕ್ಷ್ಮೀದೇವಿಯನ್ನೇ ಮನೆಗೆ ಕರೆತಂದಂತೆ. ಒಂದು ಕೆಲಸದಿಂದ ಅದೃಷ್ಟ, ಐಶ್ವರ್ಯ ನಿಮ್ಮದಾಗುತ್ತದೆ. ಅದೇನು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ವಿವರಿಸುತ್ತೇವೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಭಾನುವಾರದ ದಿನ ಅಮಾವಾಸ್ಯೆ ಕೂಡಿ ಬರುವುದು ಬಹಳ ಅಪರೂಪ. ಅದರಲ್ಲೂ ಈ ಬಾರಿ ಆಷಾಢ ಮಾಸದಲ್ಲೇ ಭೀಮನ ಅಮಾವಾಸ್ಯೆ ದಿನವಾಗಿರೋದು ತುಂಬ ಶಕ್ತಿಯುತ ದಿನವಾಗಿದೆ. ಈ ದಿನ ಮಕ್ಕಳಿಗೆ ಈ ಪರಿಹಾರ ಮಾಡಿದರೆ ಮಕ್ಕಳ ಮೇಲಿರುವ ನೆಗೆಟಿವ್ ಎನರ್ಜಿ ತೊಲಗಿ ಹೋಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಈ ದಿನಕ್ಕಾಗಿ ಎಷ್ಟೋ ಮಂದಿ ಕಾಯುತ್ತಿರುತ್ತಾರೆ. ಇನ್ನು ಇದೇ ದಿನ ಮನೆಯಲ್ಲಿ ಗಂಡು ಮಕ್ಕಳಿದ್ದರೆ ಪೋಷಕರು ಈ ಪರಿಹಾರ ಮಾಡಿಕೊಂಡರೆ ಅವರ ಬೆಳವಣಿಗೆ ಚೆನ್ನಾಗಿರುತ್ತದೆ. ಮಕ್ಕಳ ಮೇಲಿನ ಕೆಟ್ಟ ಶಕ್ತಿ ದೂರವಾಗಲು, ಅವರು ಸದಾ ಆಕ್ಟಿವ್ ಆಗಿರಲು ನೀವು ಈ ಅಮಾವಾಸ್ಯೆಗೆ ಈ ಚಿಕ್ಕ ಕೆಲಸ ಮಾಡಿ. ಇದರಿಂದ ನಿಮ್ಮ ಮಕ್ಕಳಿಗೆ ಒಳಿತಾಗುತ್ತದೆ. ಮೊದಲಿಗೆ ನಿಮ್ಮ ಮಗುವನ್ನು ಯಾವುದಾದರೂ ಒಂದು ಕಡೆ ಕೂರಿಸಿ. ಕೈನಲ್ಲಿ ಸ್ವಲ್ಪ ಕಲ್ಲುಪ್ಪು, ಚಿಟಿಕೆ ಸಾಸಿವೆ, 2 ಒಣಮೆಣಸಿನಕಾಯಿ ಹಿಡಿದು 3 ದಿಕ್ಕುಗಳಲ್ಲಿ ದೃಷ್ಟಿ ತೆಗೆದು, ನಂತರ ಮಗನ ತಲೆಯಿಂದ ಪಾದದವರೆಗೆ ದೃಷ್ಟಿ ತೆಗೆದು ಮಗನಿಂದ 3 ಬಾರಿ ತೂ ಎನಿಸಿ ಅದನ್ನು ತೆಗೆದುಕೊಂಡು ಹಿಂದಕ್ಕೆ ತಿರುಗಿ ನೋಡದೆ ಹರಿಯುವ ನೀರು ಇಲ್ಲದಿದ್ದರೆ ಯಾವುದಾದರೂ ಗಿಡದ ಬುಡದಲ್ಲಿ ಹಾಕಬೇಕು. ಈ ರೀತಿ ಮಾಡಿದರೆ ಮಕ್ಕಳಿಗೆ ಯಾವುದೇ ಕೆಟ್ಟ ದೋಷವಿದ್ದರೂ ಪರಿಹಾರವಾಗುತ್ತದೆ. ಮಕ್ಕಳು ಹಠ ಮಾಡುತ್ತಿದ್ದರೆ, ಹೇಳಿದ ಮಾತು ಕೇಳದಿದ್ದರೆ, ಬೆಳವಣಿಗೆ ಇಲ್ಲದಿದ್ದಾಗ ಅಮಾವಾಸ್ಯೆಯ ದಿನ ಈ ರೀತಿ ದೃಷ್ಟಿ ತೆಗೆದರೆ ಎಲ್ಲ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಇದನ್ನು 6 ವರ್ಷದ ಮೇಲಿನ ಮಕ್ಕಳಿಗೆ ಮಾಡಬಹುದು. ಇನ್ನು ಇದೇ ವಿಶೇಷ ದಿನ ನಿಮ್ಮ ಎಲ್ಲ ರೀತಿಯ ಆರ್ಥಿಕ ಸಂಕಷ್ಟಕ್ಕೆ ಗುಡ್ ಬೈ ಹೇಳಬಹುದು. ಭೀಮನ ಅಮಾವಾಸ್ಯೆ ದಿನ ಶಿವ ಪಾರ್ವತಿ ಆರಾಧನೆ ಮಾಡುವ ಜೊತೆಗೆ ಲಕ್ಷ್ಮೀ ದೇವಿಯನ್ನು ಆರಾಧಿಸಿದರೆ ನಿಮ್ಮ ಎಲ್ಲ ಹಣಕಾಸು ತೊಂದರೆ ದೂರವಾಗುತ್ತದೆ. ಈ ಆಷಾಢ ಅಮಾವಾಸ್ಯೆಯ ದಿನ ತಪ್ಪದೆ 2 ವಸ್ತುಗಳನ್ನು ತಂದರೆ ನಿಮಗೆ ಅದೃಷ್ಟ ಒಲಿದು ಬರುತ್ತದೆ. ಮೊದಲನೇ ವಸ್ತು ಕಲ್ಲುಪ್ಪು.
ಕಲ್ಲುಪ್ಪನ್ನು ಅಮಾವಾಸ್ಯೆ ದಿನ ಮನೆಗೆ ತಂದರೆ ಸಾಕ್ಷಾತ್ ಲಕ್ಷ್ಮೀದೇವಿಯನ್ನೇ ಕರೆತಂದಂತೆ. ಉಪ್ಪನ್ನು ಒಂದು ಬೌಲ್ಗೆ ಹಾಕಿ ಅದರ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ ಹಾಕಿ ಮನೆಯಲ್ಲಿರುವ ಬೀರು ಅಥವಾ ನೀವು ಹಣ ಇಡುವ ಸ್ಥಳದಲ್ಲಿ ಇಡಬೇಕು. ಇದನ್ನು 48 ಗಂಟೆಗಳ ನಂತರ ಯಾವುದಾದರೂ ಗಿಡದ ಕೆಳಗೆ ತುಳಿಯದ ಸ್ಥಳದಲ್ಲಿ ಹಾಕಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಂಕಷ್ಟ ದೂರವಾಗಿ ಐಶ್ವರ್ಯ ಯೋಗ ಪ್ರಾಪ್ತಿಯಾಗುತ್ತದೆ. ಇದೇ ರೀತಿ ನಿಮಗೆ ಅದೃಷ್ಟ ತಂದುಕೊಡುವ ಮತ್ತೊಂದು ವಸ್ತು ಎಂದರೆ ಬೆಲ್ಲ. ಅಮಾವಾಸ್ಯೆ ದಿನ ಬೆಲ್ಲ ತಂದು ಮನೆಯಲ್ಲಿಟ್ಟರೆ ಮನೆಯಲ್ಲಿ ಪಾಸಿಟಿವಿಟಿ ಹೆಚ್ಚಾಗಿ ಮನೆ ಮಂದಿ ಆರೋಗ್ಯವಾಗಿ ಸುಖ ಸಂತೋಷದಿಂದ ಇರುತ್ತಾರೆ. ಬೆಲ್ಲದಿಂದ ಯಾವುದಾದರೂ ಸಿಹಿ ಮಾಡಿ ಮನೆ ಮಂದಿಯೆಲ್ಲ ತಿಂದರೆ ಒಳಿತಾಗುತ್ತದೆ. ಆಷಾಢ ಅಮಾವಾಸ್ಯೆ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯ. ಇಂತಹ ವಿಶೇಷ ದಿನ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಈ ಚಿಕ್ಕ ಚಿಕ್ಕ ಪರಿಹಾರಗಳಿಂದ ದೂರ ಮಾಡಿಕೊಳ್ಳಿ. ಈ ವಿಡಿಯೋ ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದು ಮರಿಬೇಡಿ.